ಬಳ್ಳಾರಿಯ ಕೌಲ್ ಬಜಾರ್ ವ್ಯಾಪ್ತಿಯ ಮನಪ್ರಭಾ ಪ್ರಾಜೆಕ್ಟ್ ಕಟ್ಟಡದಲ್ಲಿ ಅಕ್ರಮವಾಗಿ ನಡೆಯುತ್ತಿದ್ದ ಇಸ್ಪೀಟ್ ಜೂಜಾಟದ ಮೇಲೆ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಹಾಗೂ ಪೊಲೀಸ್ ಅಧೀಕ್ಷಕರು ಜಂಟಿ ದಾಳಿ ನಡೆಸಿ ದೊಡ್ಡ ಮಟ್ಟದ ಬಂಧನ ಮಾಡಿದ್ದಾರೆ. ಖಚಿತ ಮಾಹಿತಿಯ ಆಧಾರದಲ್ಲಿ ಮಧ್ಯರಾತ್ರಿ ದಿಢೀರ್ ದಾಳಿ ನಡೆಸಿದ ಅಧಿಕಾರಿಗಳು ಜೂಜಾಟದಲ್ಲಿ ತೊಡಗಿಕೊಂಡಿದ್ದ ಒಟ್ಟು 46 ಜನರನ್ನ ಬಂಧಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಬಂಧಿತರ ವಶದಿಂದ 1,93,800 ನಗದು, 38 ಮೊಬೈಲ್ ಫೋನ್ಗಳು ಮತ್ತು ಮದ್ಯದ ಬಾಟಲ್ಗಳು ಪತ್ತೆಯಾಗಿವೆ. ಘಟನೆಯ ಕುರಿತು ಕೌಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಳ್ಳಲಾಗಿದೆ.
ರಾತ್ರಿ ಮಾನ್ಯ DC sir ಮತ್ತು ಬಳ್ಳಾರಿ ಡಿಸ್ಟಿಕ್ ಪೊಲೀಸ್ ವತಿಯಿಂದ ಒಂದು ರೈಡ್ ಮಾಡಲಾಗಿತ್ತು. ಮನಪ್ರಭಾ ಪ್ರಾಜೆಕ್ಟ್ಸ್ ಕಟ್ಟಡ ಮೂರನೇ ಮಹಡಿಯಲ್ಲಿ ಒಂದು ಇಲ್ಲೀಗಲ್ ಏನು ಕಾರ್ಡ್ಸ್ ಆಡುವಂಥದ್ದು ಏನಿದೆ, ಇಲ್ಲೀಗಲ್ ಗ್ಯಾಂಬ್ಲಿಂಗ್ ಮಾಡುವಂಥದ್ದು ಕಂಡು ಬಂದಿತ್ತು. ಇದರಲ್ಲಿ ಟೋಟಲಿ 42, 46 ಜನ ನಾವು ವಶಕ್ಕೆ ತೆಗೆದುಕೊಂಡು 1,93,800 ರೂಪಾಯಿ ಹಣವನ್ನು ಮತ್ತು 53 ಇಸ್ಪೀಟ್ ಎಲೆಗಳನ್ನು ಹಾಗೂ 13 ಖಾಲಿ ಮದ್ಯಪಾನ ಬಾಟಲ್ಗಳನ್ನು ವಶಕ್ಕೆ ತೆಗೆದುಕೊಂಡು ಒಂದು ರೈಡ್ ಕಂಡಕ್ಟ್ ಮಾಡಿದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮೊಕದ್ದಮೆ ನಂಬರ್ 208/25 ಕಲಂ 79, 80 KP Act ಮತ್ತು 15A, 32 sub clause 2 KE ಆ್ಯಕ್ಟ್ನಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ.
ಯಾವ station madam?
Kaul Bazaar police station ವ್ಯಾಪ್ತಿ.
ಮೇಡಮ್, ಈಗ SP, ನೀವು ಪೊಲೀಸ್ ಇಲಾಖೆ ರೈಡ್ ಮಾಡಬೇಕು. DC ಅವ್ರು ಬಂದು ರೈಡ್ ಮಾಡ್ತಾರೆ ಅಂದರೆ ಪೊಲೀಸ್ ಇಲಾಖೆ ಯಾಕೆ ಮಾಡಿದ್ರು ಅಂತ?
ಇಲ್ಲ, ಒಟ್ಟಿಗೆ ಅದು it's a joint raid. Both DC ಮತ್ತು SP ಅವರು ಜಾಯಿಂಟ್ ರೈಡ್ ಮಾಡಿರೋದು.
ಮೇಡಮ್, ಫಸ್ಟು DC ಅವ್ರು ಹೋಗಿದ್ರಂತೆ, ಆಮೇಲೆ ಪೊಲೀಸರು ಹೋದ್ರು ಅಂತ.
ಇಲ್ಲ ಇಲ್ಲ, ಜೊತೆಯಲ್ಲಿ ಮಾಡಿರುವಂಥ ರೈಡ್.
ಒಂದೇ ಇದು ಒಂದೇ ಕಡೆ ಆಗಿದ್ದ ಮೇಡಮ್?
ಒಂದೇ ಕಡೆ ಮತ್ತು ಇನ್ನೊಂದು ಬೇರೆ ಕ್ಲಬ್ಗಳನ್ನು ಸಬ್ಸಿಕ್ವೆಂಟಾಗಿ ಎಲ್ಲ ಚೆಕ್ ಮಾಡಿದ್ದು. ಅಲ್ಲಿ ಯಾರೂ ಜನರು ಇರಲಿಲ್ಲ.
ಇಲ್ಲ, ಅಲ್ಲೇನು ರೈಡ್ ಆಗಿಲ್ಲ ಬೇರೆ.
ಅಲ್ಲಿ ರೈಡ್ ಆಗಿಲ್ಲ.
ಮೇಡಮ್, ಟೋಟಲ್ ಬಳ್ಳಾರಿಯಲ್ಲಿ ಎಷ್ಟು ಕ್ಲಬ್ ಇದ್ದಾವೆ ಮೇಡಮ್? ಎಷ್ಟು ತಾವು ಚೆಕ್ ಮಾಡಿದ್ರಿ ಅಥವಾ ರೇಡ್ ಮಾಡಿದ್ರಿ?
ನಿನ್ನೆ ದಿವಸ ಎರಡು ಕ್ಲಬ್ ಚೆಕ್ ಮಾಡಿದ್ದು.
ಇಲ್ಲ, ನಮ್ಮಲ್ಲಿ ರಿಕ್ರಿಯೇಷನ್ ಕ್ಲಬ್ ಅಂತ ಬೇರೆ. ಈಗ ನೀವು ನಿನ್ನೆ ಹೋಗಿದ್ದು ಅನಧಿಕೃತ ಕ್ಲಬ್. ಅದಕ್ಕೆ ಯಾವುದು ಏನೇ ಇದೆ ಹೆಸರಿಲ್ಲ ಅಥವಾ ಏನೂ ಇದಿಲ್ಲ. ಇದು ಓನರ್ ಯಾರು, ಏನು, ಹೆಂಗೆ ಮಾಡ್ತಾಯಿದ್ರು ಅಂತ?
ಅದು ತನಿಖೆ ನಂತರ ತಿಳಿದು ಬರಬೇಕಾಗಿದೆ. ಇದು ಓನರ್ ಯಾರು, ಇದು ಪ್ರತಿಯೊಂದು ಡೀಟೇಲ್ಸು ತನಿಖೆ ನಂತರ ತಿಳಿದು ಬರಬೇಕಾಗಿದೆ. ನಿನ್ನೆಯಲ್ಲಿ ಏನು ನಾವು ರೈಡ್ ಸಮಯದಲ್ಲಿ ಏನು ಸಿಕ್ಕಿದೆ ಅದನ್ನು ನಾನು ನಿಮಗೆ ಹೇಳಿದ್ದೀನಿ.
ಅವಾಗ ಯಾರಿದ್ರು ಮೇಡಮ್?
ಅಲ್ಲಿ ಒಂದು ಓನರ್ ಸ್ಥಾನದಾಗ ಯಾರಿದ್ದಾರೆ?
ಓನರ್ ಸ್ಥಾನದಲ್ಲೆಲ್ಲ ಅಲ್ಲಿ ಕೆಲಸ ಮಾಡುವಂಥ ಹುಡುಗರಿದ್ದರು, ಅವ್ರನ್ನೂ ಸಹ ವಶಕ್ಕೆ ತೆಗೆದುಕೊಳ್ಳ.
ಮೇಡಮ್, ಎಷ್ಟು ದಿನದಿಂದ ನಡೀತಿತ್ತಂತೆ ಮೇಡಮ್ ಇದು? ಇದೇನಾದ್ರು ಗೊತ್ತಾಯ್ತಾ?
ಒಂದು 15 ಡೇಸಿಂದ ಅಂತ ಹೇಳಿದ್ದಾರೆ. ಡೀಟೈಲ್ ಇನ್ನೂ ಇನ್ವೆಸ್ಟಿಗೇಷನ್ ಗೊತ್ತಾಗಬೇಕು.
ಬಟ್ 15 ಡೇಸಿಂದ ಗೊತ್ತಾಗದೇ ಇರೋದು ಹೇಗೆ ಮೇಡಮ್?
ಅಲ್ಲ, ಯಾರೋ ಒಂದು ಇಬ್ಬರು
ಡಿಪಾರ್ಟ್ಮೆಂಟಿಗೆ ಗೊತ್ತಾಗದೇ ಇರೋಂಥದ್ದು ಯಾಕೆ ಹೀಗಾಯಿತು ಅಂತ?
ಇಲ್ಲ, ಅದು ಮಾಹಿತಿ ತೆಗೆದುಬಿಟ್ಟು ಮಾಡಬೇಕಲ್ಲ. ಸೊ ಟೈಮ್
ಕಾರ್ಪೊರೇಟರ್ಸ್ ಯಾರೋ ಮಾಡ್ತಿದ್ರು ಅಂತ ಮೇಡಮ್.
ಡೀಟೇಲ್ ನಾನು ನಿಮಗೆ ತಿಳಿಸ್ತೀನಿ. ಇವಾಗ ಇನ್ನು ಇನಿಷಿಯಲ್ ಸ್ಟೇಜ್ ಆಫ್ ಇನ್ವೆಸ್ಟಿಗೇಷನ್, ನಿನ್ನೆನೇ ರೈಡ್ ಆಗಿದೆ, ನಿನ್ನೆ ನೈಟು. ಡೀಟೇಲು ಆಫ್ಟರ್ ಇನ್ವೆಸ್ಟಿಗೇಷನ್ ನಾನು ತಿಳಿಸ್ತೀನಿ.
ಮೇಡಮ್, ಈಗ ಏನಂತ ಪ್ರಕರಣ ದಾಖಲು ಮಾಡಿದ್ದಾರೆ ಮೇಡಮ್? ಅಂದರೆ ಇದು ಯಾವ ಇದ್ರ, ಅಂದರೆ ಜೂಜು ಅಂತ ಬರುತ್ತಾ ಅಥವಾ ಆನ್ಲೈನ್ ಗೇಮಿಂಗ್ ಅಂತ ಬರುತ್ತಾ, ಏನು ಮೇಡಮ್?
ಜೂಜು ಆನ್ಲೈನ್ ಅಲ್ಲ, ಆಫ್ಲೈನ್.
ಹಾಂ.
ಅಷ್ಟು ಜನ ಕೂತ್ಕೊಂಡು ಒಟ್ಟಿಗೆ ಆಡಬೇಕಾದ್ರೆ it's an offline ಇದು ಜೂಜದು. ಆನ್ಲೈನ್ ಆಗಿದ್ದರೆ ಅಲ್ಲಿ ಯಾರೂ ಇರಲ್ಲ, ಅವ್ರವ್ರ ಮೊಬೈಲ್ ಆಡುವಂಥದ್ದು ಅಥವಾ ಅವ್ರದ್ದು ಸಿಸ್ಟಮಲ್ಲಿ ಏನಾದ್ರು ಆಡಿದ್ರೆ ಅದನ್ನು ಆನ್ಲೈನ್ ಅಂತಾರೆ. ಜನರು ಅಲ್ಲೇ ಕೂತು ಆಡುವಂಥದ್ದನ್ನು it's an offline. 79 80 KP Act ಅಡಿಯಲ್ಲಿ ನಾವು ಪ್ರಕರಣವನ್ನು ದಾಖಲಿಸಿದ್ದೀವಿ.
ಮೇಡಮ್, ಅಲ್ಲಿ ಒಂದು ಡೈರಿ ಸಿಕ್ಕಿದೆ ಅಂತಂದು ಮಾಹಿತಿ ಮೇಡಮ್. ಆ ಡೈರಿಯಲ್ಲಿ ಏನಾದರೂ ಬೇರೆಯವ್ರ ಹೆಸರು ಏನಾದರೂ ಉಲ್ಲೇಖ ಆಗಿದೆ?
ಹೆಸರುಗಳು.
ಆ ಡೈರಿ ಏನು ಡೈರಿ ಅಂತ?
ನಾನು ಅದರಲ್ಲಿ ತುಂಬಾ ಡೈರಿ ಇಲ್ಲ, ತುಂಬ ಬುಕ್ಸ್ಗಳು ಅವ್ರಿಗೆ ಉಪಯೋಗಿಸ್ತಿದ್ದಂಥ ಒಂದು ಇದು ಲೆಕ್ಕಾಚಾರದ ಒಂದು ಪೇಪರ್ಸ್ಗಳು ಎಲ್ಲ ಭಾಳಷ್ಟು ಸಿಕ್ಕಿದೆ. ಅದು ತನಿಖೆಯಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗಬೇಕಾಗಿದೆ.
ಅದರಲ್ಲಿ ಏನಾದರೂ ಇಲ್ಲಿಯವರು ಬೇಕಂದು ಹೇಳಿದ್ರು ಮೇಡಮ್
ಅವ್ರದ್ದು ಹ್ಯಾಂಡ್ ರೈಟಿಂಗ್ ಏನೊಂದು ಕೋಡ್ ವರ್ಡಲ್ಲಿ ಬರೆದಿರ್ತಾರಲ್ವ, ಅದು ಫೈನಲಿ ಗೊತ್ತಾಗಬೇಕಲ್ಲ.
ಹ್ಞೂ.
ನಾನು ತನಿಖೆ ನಂತರ ನಾನು ತಿಳಿಸ್ತೇನೆ.
ಇಸ್ಪೇಟ್ ಒಂದೇ ಇತ್ತು ಮೇಡಮ್, ಬೇರೆ ಬೇರೆ ಗೇಮ್ಸ್?
ಈಗ ಅಂದರ್
ಸ್ನೂಕರ್ ಇತ್ತು,
ಹಾಂ.
ಬಾರ್ ಆಡ್ತಿದ್ರ ಮೇಡಮ್?
ಅಂದರ್ ಬಾರ್
ಅಲ್ಲ, ಇದು ಅಲ್ಲ, ಇಸ್ಪೇಟ್ ಅಂದರೆ ಇಸ್ಪೇಟ್ ಬೇರೆ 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 ಗೇಮ್ಸ್, ಇದು ಬೇರೆ ಗೇಮ್ಸ್, ಈ ಸ್ನೂಕರ್ ಇನ್ನೊಂದೇನೋ ಆಡ್ತಾರೆ.
ಬೇರೆ ಬೇರೆ ಸ್ನೂಕರು ಇತ್ತು ಅದರಲ್ಲಿ, ಸ್ನೂಕರ್ ಅನ್ನೋ ಟೇಬಲ್ ಇತ್ತು. ಸೊ ಏನಿದೆ ಇದು ಡಾಕ್ಯುಮೆಂಟ್ಸ್ ಏನಿದೆ ಮತ್ತು ಎಷ್ಟು ದಿವಸದಿಂದ ನಡೀತಿತ್ತು ಮತ್ತು ಇದರಲ್ಲಿ ಯಾರು ಇನ್ವಾಲ್ವ್ಡ್ ಎಲ್ಲ ತನಿಖೆ ನಂತರ ತಿಳಿಬೇಕಾಗುತ್ತೆ.
ಮೇಡಮ್, ಈಗ ಬಳ್ಳಾರಿಯಲ್ಲಿ ಭಾಳ ಕ್ಲಬ್ ಇದಾವೆ ಅಂತ ಹೇಳ್ತಿದ್ದಾರೆ ಇಲ್ಲಿವರೆಗೆ.
ಯಾವುದು ಹೇಳಿ?
ಅಲ್ಲ, ಈಗ ತಿಪ್ಪಯ್ಯ ಕ್ಲಬ್ ಅಂತ ಹೇಳ್ತಾರೆ, ಬಳ್ಳಾರಿ ತಿಪ್ಪಯ್ಯ ಕ್ಲಬ್ ಅಂತ ಹೇಳ್ತಾರೆ, ಬಳ್ಳಾರಿ ಕ್ಲಬ್ ಅಂತ ನಿನ್ನೆ ಮಾಡಿದ್ರು.
ಹಾಂ, ತಿಪ್ಪಯ್ಯ ಕ್ಲಬ್ಬು ವಿಸಿಟ್ ಮಾಡಿದ್ದು ನಿನ್ನೆ ಅದನ್ನು ನೋಡಿದ್ದು.
ಹಾಂ.
ಅಲ್ಲಿ ಜನರು ಯಾರೂ ಇರಲಿಲ್ಲ. ಅದರಲ್ಲಿ ಅನ್ಆಥರೈಸ್ಡ್ ಸ್ವಲ್ಪ ಅಮೌಂಟ್ ಸಿಕ್ಕಿದ್ದು. ಅದರಲ್ಲಿ 98 KP ಆ್ಯಕ್ಟಲ್ಲಿ ಅದನ್ನು ಪ್ರಕರಣ ದಾಖಲಿಸಿ.
ಅವ್ರ ಮೇಲೂ ಕೇಸ್ ಹಾಕಿದ್ದೀರಾ ಮೇಡಮ್?
ಹೌದು ಹೌದು.
ಕೆ ತಿಪಾಯಿ ಕ್ಲಬ್ ಮೇಲೆ?
ಈ ಕ್ಲಬ್ಗಳಿಗೆ ಅನುಮತಿ ಇದೆಯಾ ಮೇಡಮ್ ಆಡಿಸ್ಲಿಕ್ಕೆ?
ಯಾವುದು?
ಈ ಕ್ಲಬ್ಗಳಿಗೆ ಆ ಥರ ಜೂಜಾಟ ಆಡಲಿಕ್ಕೆ
ರಿಕ್ರಿಯೇಷನ್ ಕ್ಲಬ್.
1,65,000, 1,65,000 ಸಿಕ್ಕಿದೆ.
1 ಲಕ್ಷ.
ಅದು ನಮ್ಮದಲ್ಲ ಅಂತ ಅವರು ತಿಳಿಸಿದ್ದಾರೆ ಓನರು. ಆದ್ದರಿಂದ ಅದನ್ನು 98 KP ಆ್ಯಕ್ಟಲ್ಲಿ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ.
ಅಲ್ಲಿ ಯಾರನ್ನೂ ವಶಕ್ಕೆ ಪಡೆದಿಲ್ಲ.
ಈ ಕ್ಲಬ್ಗಳಿಗೆ ಅನುಮತಿ ಇದೆಯಾ ಈ ಜೂಜಾಟ ಆಡಲಿಕ್ಕೆ?
ಜೂಜಾಟ ಎಲ್ಲ ಫಾರ್ ರಿಕ್ರಿಯೇಷನ್ನು ಅವ್ರ ಅನುಮತಿ ಪಡೆದಿದ್ದಾರೆ.
ನಿಮ್ಮ ಪ್ರೈಮರಿ ಪರ್ಸ್ ಪ್ರಕಾರ ಯಾರು ಇದ್ರ ಹಿಂದೆ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗಿತ್ತು.
ಸುಮ್ಮನೆ ನಾನು ಇಮ್ಯಾಜಿನೇಷನ್ ಮೇಲೆ ನಾನು ಮಾಧ್ಯಮದ ಮುಂದೆ ಹೇಳಿದ್ರೆ ತಪ್ಪಾಗುತ್ತದು. ಫೈನಲಿ ನಾವು ತನಿಖೆ ನಂತರ ನಾನು ಹೇಳ್ತೀನಿ.
ಅಲ್ಲ, you are a senior officer madam, imagination.
ಅಂತಲ್ಲ, ಇವಾಗ ಸೀನಿಯರ್ ಆಫೀಸರ್ ಪ್ರೈಮರಿ ಪ್ಲೇಸಲ್ಲಿ ಆಲ್ರೆಡಿ
ಸುಮ್ಮನೆ ಒಂದೇ ನಿಮಿಷ. ನಿನ್ನೆ ನೈಟ್ ಲೇಟ್ ನೈಟಲ್ಲಿ ಆಗಿದ್ದು, ಒಂದು ನಿಮಿಷ, ಲೇಟ್ ನೈಟಲ್ಲಿ ಆಗಿರೋದು. ರೈಡ್ ಮಾಡಿದ್ದೀವಿ. ಈಗ ತನಿಖೆ ನಂತರ ಮುಂದೆ ಏನಾಗಿದೆ ಅಂತ ನಮ್ಗೆ ತಿಳಿಬೇಕಾಗುತ್ತೆ.
ಇದು ಒಂದು ತಿಂಗಳಿಂದ ನಡೀತದೆ ಅಂತ ಹೇಳ್ತಾ ಇದ್ದಾರೆ ಸಾರ್ವಜನಿಕರು. ಆ ಪೊಲೀಸ್ ಸ್ಟೇಷನ್ ಮಟ್ಟಕ್ಕೆ ಗೊತ್ತಾಗಿಲ್ಲ ಮೇಡಮ್, ಸ್ಥಳೀಯ ಪೊಲೀಸ್ ಅದ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಪೊಲೀಸ್ ಸ್ಟೇಷನ್.
ಇದು ಇನ್ಫಾರ್ಮೇಷನ್ ತೆಗೆದು ಮಾಡಬೇಕಲ್ಲ ರೀ.
ಹಾಂ, ಅಲ್ಲ ಮೇಡಮ್, ತಮ್ಮ ಗಮನಕ್ಕಲ್ಲ, ಸ್ಥಳೀಯ ಪೊಲೀಸ್ ಸ್ಟೇಷನ್ ಯಾವ ಪೊಲೀಸ್ ಸ್ಟೇಷನ್ ಅಂಡ್ರಿಗೆ ಬರ್ತದೆ ಅವ್ರಿಗೆ ಗೊತ್ತಿರ್ತದಂತ.
ಕೆಲವು ಸತಿ ಚೆಕ್ ಮಾಡಿದಾಗ ಯಾರೂ ಇರಲ್ಲ. ಆಯಿತು, ಮಾತಾಡ್ತೀನಿ. ಆಯಿತು, ಇಷ್ಟು ಈ ಮಟ್ಟಿಗೆ ಇವಾಗ.